ಈ ದಿನದ ದೇವರ ವಾಕ್ಯ ಯೆಶಾಯ 41:13ನೇ ವಚನ. ಭಯಪಡಬೇಡ, ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಪ್ರಿಯ ದೇವಜನರೇ, ಈ ದಿನ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನಿಮ್ಮ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಿನ್ನನ್ನು ನಾನು ಕೈ ಹಿಡಿದು ನಡೆಸುವವನಾಗಿದ್ದೇನೆ. ನೀನು ಯಾರೂ ಇಲ್ಲ ಎಂದು ಕಳವಳ ಪಡುತ್ತಿರುವೆಯಾ? ನಾನು ನಿನ್ನ ಕೈ ಹಿಡಿಯುವ ದೇವರಾಗಿದ್ದೇನಲ್ಲ, ಏಕೆ ಕಳವಳ ಪಡುತ್ತೀ? ನಿನ್ನ ಪ್ರತಿಯೊಂದು ಭಯದಲ್ಲಿಯೂ, ನಿನ್ನ ಪ್ರತಿಯೊಂದು ಸಮಸ್ಯೆಗಳಲ್ಲಿಯೂ, ನಿನ್ನ ಪ್ರತಿಯೊಂದು ರೋಗಗಳಲ್ಲಿಯೂ, ನಿನ್ನ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ನಾನು ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಭಯಪಡಬೇಡ, ನಿನಗೆ ಸಹಾಯ ಮಾಡುತ್ತೇನೆ ಎಂದು ದೇವರು ಈ ದಿನ ಬೆಳಗಿನ ಜಾವದಲ್ಲಿ ನಿಮಗೆ ಹೇಳುತ್ತಿದ್ದಾರೆ. ಸತ್ಯವೇದದಲ್ಲಿ ನೋಡುವಾಗ ದಾವೀದನ ಜೀವಿತದಲ್ಲಿ ಆತನು ಪ್ರತಿಯೊಂದೊಂದು ಕಾರ್ಯಗಳನ್ನು ಮಾಡುವ ಮೊದಲು ದೇವರ ಸನ್ನಿಧಾನದಲ್ಲಿ ಕುಳಿತು ದೇವರ ಸಹಾಯವನ್ನು ಆತನು ಕೇಳುತ್ತಿದ್ದನು. ಆತನು ಅರಸನಾಗಿದ್ದಾಗಲೂ ತನ್ನ ಸ್ವಂತ ಬಲದಿಂದಾಗಲಿ ಸ್ವಂತ ಆಲೋಚನೆಗಳಿಂದಾಗಲಿ ಆತನು ಕಾರ್ಯಗಳನ್ನು ನಡೆಸುತ್ತಿದ್ದಿಲ್ಲ. ಆತನು ಮೊದಲು ದೇವರ ಸನ್ನಿಧಾನವನ್ನು ಹುಡುಕುತ್ತಿದ್ದನು, ದೇವರ ಹತ್ತಿರ ಕೇಳುತ್ತಿದ್ದನು. ದೇವರು ಯಾವ ರೀತಿ ಆತನನ್ನು ತಿಳಿಸುತ್ತಾರೋ ಅದೇ ರೀತಿಯಲ್ಲಿ ಆತನು ಮಾಡುವ ಆತನಾಗಿದ್ದನು. ಆದ್ದರಿಂದ ಆತನು ತನ್ನ ಜೀವಿತದಲ್ಲಿ ಯಾವಾಗಲೂ ಜಯವನ್ನು ಅನುಭವಿಸಿದನು ಮತ್ತು ಆತನ ಹೆಸರು ಪ್ರಖ್ಯಾತಿಗೆ ಬರುವ ಹಾಗೆ ಈ ದಿನಗಳಲ್ಲಿ ನಾವು ಆತನನ್ನು, ದಾವೀದನನ್ನು ನೆನೆಸುತ್ತೇವೆ. ಪ್ರಿಯರೇ, ಇಂಥ ದಾವೀದನನ್ನು ದೇವರು ಸಾಕ್ಷಿ ಹೇಳುತ್ತಿದ್ದಾರೆ, ಈತನು ನನ್ನ ಹೃದಯಾನುಸಾರವಾದಂಥ ಮನುಷ್ಯನಾಗಿದ್ದಾನೆ ಎಂಬುದಾಗಿ ಹೇಳುತ್ತಾರೆ. ನೋಡಿ, ದೇವರ ಹೃದಯಾನುಸಾರವಾಗಿ ಇರಲು ಎಷ್ಟು ಆತನು ಪ್ರಯತ್ನ ಪಟ್ಟಿರಬಹುದು ಮತ್ತು ಆತನು ಎಷ್ಟು ದೇವರನ್ನು ಆತುಕೊಂಡು ಜೀವಿಸಿದ್ದಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಇಂಥ ಒಳ್ಳೆ ಸಾಕ್ಷಿಯನ್ನು ಹೊಂದಿದಂಥ ದಾವೀದನ ಜೀವಿತದಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ನಮ್ಮ ಪ್ರತಿಯೊಂದೊಂದು ಇಕ್ಕಟ್ಟಿನ ಸಮಯದಲ್ಲಿ, ನಮ್ಮ ಪ್ರತಿಯೊಂದೊಂದು ರೋಗದ ಸಮಯದಲ್ಲಿ, ಭಯದಲ್ಲಿ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವ ಮೊದಲು ದೇವರ ಸನ್ನಿಧಾನದಲ್ಲಿ ನಾವು ಹೋಗಬೇಕು, ದೇವರ ಸಹಾಯವನ್ನು ನಾವು ಕೇಳಬೇಕು. ಆಗ ದೇವರು ನಮ್ಮ ಕೈ ಹಿಡಿದು ನಡೆಸುತ್ತಾನೆ. ನಮಗೆ ಬೇಕಾಗಿರುವಂಥ ಜ್ಞಾನ ತಿಳುವಳಿಕೆಯನ್ನು ಆತನು ಕೊಡುತ್ತಾನೆ. ಈ ಬೆಳಗಿನ ಜಾವದಲ್ಲಿ ಹಾಗಿದ್ದರೆ ನೀನು ದೇವರ ಸಹಾಯವನ್ನು, ದೇವರು ನಿಮ್ಮ ಕೈ ಹಿಡಿದು ನಡೆಸಬೇಕೆಂಬುದಾಗಿ ಬಯಸುತ್ತಿರುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿ.
ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ಯಾರ್ಯಾರು ದೇವರೇ ನನ್ನ ಬಲ ಸಾಲದು, ನನ್ನ ಜ್ಞಾನ ಸಾಲದಪ್ಪ, ನನ್ನ ಕೈ ಹಿಡಿದು ನೀನು ನಡೆಸು, ನನಗೆ ಸಹಾಯ ಮಾಡು, ನಾನು ಭಯಪಟ್ಟು ನಾನು ಯಾವ ಕೆಲಸಗಳನ್ನು ಮಾಡಲಾಗದ ಹಾಗೆ ಭಯಪಡುತ್ತಾ ಇರುವಾಗ ದೇವರೇ ನೀವು ನನಗೆ ಸಹಾಯ ಮಾಡು ಎಂಬುದಾಗಿ ಕೇಳುತ್ತಿದ್ದಾರೋ ಅಂತ ನಿನ್ನ ಮಕ್ಕಳಿಗೆ ಸ್ವಾಮಿ ನೀವು ಸಹಾಯ ಮಾಡಿರಿ. ಅವರ ಜೀವಿತದಲ್ಲಿ ಪ್ರತಿಯೊಂದೊಂದು ಕೆಲಸ ಕಾರ್ಯಗಳಲ್ಲಿ ನೀವು ಜಯ ಕೊಟ್ಟು ನಡೆಸಪ್ಪ ತಂದೆ. ಅಪ್ಪ, ನಿಮ್ಮ ಕೈ ಹಿಡಿಯಲು ಬಯಸುತ್ತಾ ಇರುವಂಥ ನಿನ್ನ ಮಕ್ಕಳ ಬೇಕಾಗಿರುವಂಥ ಜ್ಞಾನ, ತಿಳುವಳಿಕೆ, ಆತ್ಮನನ್ನು ಅನುಗ್ರಹಿಸಿ ಕೊಡಪ್ಪ. ಅವರ ಜೀವಿತದಲ್ಲಿ ಎಂದೆಂದು ಯಶಸ್ಸು ಅವರನ್ನು ಹಿಂಬಾಲಿಸುವ ಹಾಗೆ ಕೃಪೆ ಮಾಡಿರಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.